ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ಇವತ್ತೇನು ರೆಸಿಪಿ ಮಾಡ್ತಾ ಇದ್ದೀನಿ ಅಂದರೆ, ಇವತ್ತು ಬಂದು ರಸಂ ಮಾಡ್ತಾ ಇದ್ದೀನಿ. ರಸಂ ಅಂದರೆ ಇದು ತಮಿಳ್ನಾಡು ಸ್ಪೆಷಲ್ ಅಂತನಾದರೂ ಅನ್ಬೋದು. ಶಿವಮೊಗ್ಗ ಒಟ್ಟು ನಮ್ಮ ಮನೇಲೆಲ್ಲ ಎನಿ ಟೈಮ್ ನಾವು ಮಾಡ್ತಾನೆ ಇರ್ತೀವಿ ರಸಂ ಅಂತೂ. ಈ ಮಳೆಗಾಲ ಮತ್ತು ಚಳಿ ಜ್ವರ ಬಂತು ಅಂದರೆ, ನಮಗೆ ಹುಷಾರಿಲ್ದಂಗೆ ಆಯಿತು ಅಂದರೆ ಅಂತೂ ಜೀರಿಗೆ ಮತ್ತು ಕಾಳು ಮೆಣಸು ಹಾಕಿ ನಮ್ಮಮ್ಮ ರಸಂ ಮಾಡೇ ಕೊಡ್ತಾರೆ. ಒಂದೊಂದು ಲೋಟ ಬಿಸಿ ಬಿಸಿ ಹಾಕ್ತಿದ್ದಂಗ್ಲೆ, ಯಾಕಂದರೆ ನಾಲ್ಗೆಗೆ ರುಚಿ ಏನೂ ಗೊತ್ತಾಗಲ್ಲ, ಆಮೇಲೆ ಇಲ್ಲೆಲ್ಲ ಶೀತ ಕಫ ಆಗಿರುತ್ತಲ್ಲ, ಅದು ಕರಗುತ್ತೆ ಅಂತೇಳಿ ಈ ರಸಂ ಮಾಡಿಕೊಡ್ತಾರೆ. ಹಾಗಾಗಿ ಆ ರಸಂ ಮಾಡೋದು ಹೇಗೆ ಅಂತ ತೋರಿಸ್ತಿದ್ದೀನಿ, ಬನ್ನಿ. ಈಸಿಯಾಗಿ 5ರಿಂದ 10 ನಿಮಿಷದ ಒಳಗೆ ಮಾಡ್ಬೋದು, ಫಟಾಫಟ್ ಮಾಡ್ಬೋದು. ಇದನ್ನ ಅನ್ನದ ಜೊತೆ ತಿನ್ಬೋದು, ಇಲ್ಲಾಂದರೆ ಹಾಗೆ ಕುಡಿಬೋದು. ಹಾಗಾಗಿ ತುಂಬ ಚೆನ್ನಾಗಿರುತ್ತೆ, ಈಸಿಯಾಗಿರುತ್ತೆ, ಮತ್ತು ಬೇಗ ಜೀರ್ಣ ಆಗುತ್ತೆ. ಏನಾದರೂ ಊಟ ಮಾಡಿ ಜೀರ್ಣ ಆಗಲ್ಲ ಅನ್ನೋರು ಈ ರಸಂ ಒಂದು ಲೋಟ ಕುಡಿದ್ರೆ ಜೀರ್ಣ ಆಗುತ್ತೆ. ಹಾಗೋಸ್ಕರ ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಅದಕ್ಕೆ ನಾನು ಮೊದಲಿಗೆ ಹುಣಸೆ ಹಣ್ಣನ್ನು ನೆನೆ ಹಾಕಿದ್ದೀನಿ. ನಮ್ಮ ಎಷ್ಟು ಮಾಡ್ತೀವೋ ಅಷ್ಟು. ಇದು ಹುಣಸೆ ಹುಳಿಯಲ್ಲೇ ಮಾಡೋದ್ರಿಂದ ಇಷ್ಟು ಹುಣಸೆ ಹಣ್ಣನ್ನು ನೆನೆ ಹಾಕ್ಕೊಂಡಿದ್ದೀನಿ. ಈಗ ಅದಕ್ಕೆ ಬೇಕಾಗಿರೋ ಐಟಮ್ಸನ್ನೆಲ್ಲ ಜೋಡಿಸ್ಕೊತೀನಿ, ಬನ್ನಿ. ನೋಡಿ ಫ್ರೆಂಡ್ಸ್, ಇವಾಗ ಇದನ್ನ ಮಿಕ್ಸಿ ಮಾಡ್ಕೊಳ್ಳೋದು ಅಂದರೆ ತುಂಬ ನೈಸ್ ಆಗಲ್ಲ, ತರ್ತರಿಯಾಗಿ ರುಬ್ಕೊಳ್ಳೋದನ್ನು. ಇದನ್ನು ಏನೇನು ಬೇಕು ಅಂದರೆ, ಇದಕ್ಕೆ ಮೇಯ್ನ್ ಬೇಕಾಗಿರೋದೇ ಕಾಳು ಮೆಣಸು ಮತ್ತು ಜೀರಿಗೆ. ಒಂದೊಂದು ಸ್ಪೂನ್ ತೊಗೊಂಡಿದ್ದೀನಿ ನಾನು. ಕಾಳು ಮೆಣಸು ಒಂದು ಸ್ಪೂನ್ ತೊಗೊಂಡಿದ್ದೀನಿ, ಜೀರಿಗೆನೂ ಒಂದು ಸ್ಪೂನ್ ತೊಗೊಂಡಿದ್ದೀನಿ. ಆಮೇಲೆ ಅದ್ರ ಜೊತೆಗೆ ಸ್ವಲ್ಪ ಕರಿಬೇವು, ಅಂದರೆ ಒಂದೆರಡು ಕಡ್ಡಿಯಷ್ಟು ಕರಿಬೇವು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದೆರಡು ಹಸಿಮೆಣ್ಸಿನ್ಕಾಯಿ. ಇದು ಖಾರಕ್ಕೆ ಸ್ವಲ್ಪ ಬೇಕು ಅನ್ನೋರು ಹಾಕ್ಕೊಬೋದು, ಬೇಡ ಅಂದರೆ ಹಸಿಮೆಣ್ಸಿನ್ಕಾಯಿ ತೆಗಿಬೋದು. ಬೆಳ್ಳುಳ್ಳಿ ಮಾತ್ರ ಹೀಗೆ ಸಿಪ್ಪೆ ಸಮೇತನೇ ಹಾಕ್ಬೇಕು ಇದಕ್ಕೆ. ಬೆಳ್ಳುಳ್ಳಿ ಒಂದು 2ರಿಂದ 3 ಗೆಡ್ಡೆ ತೊಗೊಂಡಿದ್ದೀನಿ. ಶುಂಠಿ 1 ಇಂಚಷ್ಟು ತೊಗೊಂಡಿದ್ದೀನಿ ಸ್ವಲ್ಪ. ಇಷ್ಟನ್ನ ಈಗ ನಾವು ಮಿಕ್ಸಿ ಮಾಡ್ಕೊಳ್ಳೋಣ. ಫಸ್ಟ್ ಕಾಳು ಮೆಣಸು ಹಾಕ್ಕೊತಾ ಇದ್ದೀನಿ ನೋಡಿ. ಕಾಳು ಮೆಣಸು ಮತ್ತು ಜೀರಿಗೆ ಹಾಕ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಬೆಳ್ಳುಳ್ಳಿನ ಹಾಕ್ಕೊತಾ ಇದ್ದೀನಿ ನೋಡಿ. ಬೆಳ್ಳುಳ್ಳಿ ಮತ್ತೆ ಒಟ್ಟು ಇಲ್ಲಿ ಏನೇನು ತೋರಿಸಿದ್ನೋ ಇದಷ್ಟು ಐಟಮ್ಸ್ನ ಹಾಕ್ಕೊಂಡು ತುಂಬ ನಯಸ್ಸಾಗಿ ರುಬ್ಕೊಳ್ಳೋದು ಬೇಡ, ಬರೀ ಹಾಗೆ ತರ್ತರಿಯಾಗಿ ರುಬ್ಕೊಳ್ಳೋಣ. ಈಗ ನಾನು ಮಿಕ್ಸಿ ಮಾಡ್ಕೊತೀನಿ ನೋಡಿ ಫ್ರೆಂಡ್. ಈ ಥರ ತರ್ತರಿಯಾಗಿ ರುಬ್ಕೊಂಡಿದ್ದೀನಿ. ಫುಲ್ ನೈಸ್ ಬೇಡ ಇದು, ಇದು ಇದೇ ರೀತಿನೇ ಇರಬೇಕು, ಅವಾಗಲೇ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ರಸಂ ಘಮನ ತುಂಬ ಚೆನ್ನಾಗಿ ಕೊಡುತ್ತೆ. ಈಗ ಇದಾಗಿದೆ. ಈಗ ಈ ಹುಣಸೆ ಹಣ್ಣನ್ನ ಚಂದ ಕಿವುಚ್ಕೊಬೇಕು, ಇದರಲ್ಲಿ ರಸ ತಗೊಬೇಕು. ಹುಣಸೆ ಹಣ್ಣಿಗೆ ನೀರು ಹಾಕ್ಕೊಂಡು ಇದೇ ನೀರನ್ನೇ ಜಾಸ್ತಿ ಮಾಡಿಕೊಂಡು ಹಿಂಡ್ಕೊಬೇಕು ಎಲ್ಲದನ್ನು.
ಈಗ ನಾನು ಒಂದು ಬೌಲ್ ತಗೊತಾ ಇದ್ದೀನಿ ನೋಡಿ. ಈ ಬೌಲಿಗೆ ಫಸ್ಟ್ ಹುಣಸೆ ರಸಂ ಜಾಸ್ತಿ ತಗೊಳ್ಳೋಣ. ಒಂದು 2-3 ಸಲ ನೀರು ಹಾಕಿ ಹುಳಿ ಎಷ್ಟು ಬೇಕೋ ಅಷ್ಟು ಇದು ಮಾಡ್ಕೊಳಕ್ ಬರುತ್ತೆ. ನಾನು ನೋಡಿ ಹುಣಸೆ ಹುಳಿ ತಗೊತಾ ಇದ್ದೀನಿ. ಈಗ ನಾವು ಹುಣಸೆ ಹುಳಿನ ರೆಡಿ ಮಾಡ್ಕೊಂಡಿದ್ದೀವಲ್ಲ ಫ್ರೆಂಡ್ಸ್, ಇದಕ್ಕೆ ಈ ರುಬ್ಬಿದಂಥ ಮಿಶ್ರಣನ ಅರ್ಧ ಹಾಕ್ಕೊತಿದ್ದೀನಿ ನಾನು, ಅಷ್ಟು ಹಾಕ್ಕೊಳ್ಳಲ್ಲ. ಈ ಪೇಸ್ಟಲ್ಲಿ ಅರ್ಧ ಹಾಕ್ಕೊತೀನಿ ನೋಡಿ. ಇಷ್ಟನ್ನ ಈ ಹುಣಸೆ ಹುಳಿ ರಸಕ್ಕೆ ಹಾಕ್ಕೊತಾ ಇದ್ದೀನಿ. ಇದನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದೇ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಹಳದಿ ಅರಿಶಿನ ಪುಡಿ ಒಂದು ಅರ್ಧ ಚಮಚ ಹಾಕ್ಕೊತಿದ್ದೀನಿ ನೋಡಿ. ಈ ನೀರಲ್ಲೇ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊಬೋದು. ಒಂದು ಟೊಮೊಟೊ ಹಣ್ಣನ್ನು ಬೇಕಾದ್ರೆ ಇದ್ರ ಜೊತೆಗೆ, ನಾನು ಹುಣಸೆ ಹಣ್ಣು ಹಾಕ್ಕೊಂತಿದ್ದೀನಲ್ಲ, ಹುಣಸೆ ಹಣ್ಣಿನ ಜೊತೆಗೆ ಒಂದು ಹಣ್ಣು ಹತ್ತಿರೋ ಟೊಮೊಟೊನ ಹಾಕ್ಕೊಂಡು ಚೆಂದ ಕಿವುಚಿ ಬಿಡೋದಷ್ಟೇ. ಅದನ್ನ ಮಿಕ್ಸಿ ಮಾಡೋದೇನಿಲ್ಲ, ಹಾಗೆ ಕೈಯಲ್ಲೇ ಹಿಂಗೆ ಕಿವುಚಿ ದಪ್ಪಕ್ಕೆ ಬಿಟ್ಟರೆ ಇದು ಸರಿಯಾಗುತ್ತೆ. ಇದಕ್ಕೆ ಉಪ್ಪು ಹಾಕ್ತಿದ್ದೀನಿ ನಾನು. ಈಗ ನಾನು ಎಷ್ಟು ಸಾಂಬಾರು ಇದು ರಸಂ ಮಾಡ್ತೀನೋ ಅಷ್ಟಕ್ಕೆ ತಕ್ಕಾಗ ಉಪ್ಪು ಹಾಕ್ಕೊತೀನಿ, ಆಮೇಲೆ ನೋಡಿ ಹಾಕ್ಕೊತೀನಿ ಬೇಕು ಅಂದರೆ. ಈಗ ಇಷ್ಟು ಮಾಡ್ಕೊತಾ ಇದ್ದೀನಿ. ಇದೇ ಇದಕ್ಕೆ ಇಲ್ಲಿ ಕೊತ್ತಂಬರಿ ಸೊಪ್ಪಿನ ದಂಟು ಅದನ್ನ ಈ ಇದಕ್ಕೆ ಹಾಕ್ಕೊತಾ ಇದ್ದೀನಿ ನೋಡಿ, ಈ ನೀರಿಗೆ ಹಾಕ್ಕೊತಾ ಇದ್ದೀನಿ. ಆಮೇಲೆ ಇದು ಕರ್ಬೇವಿನ ಸೊಪ್ಪಿನ ಎಲೆ ಇರುತ್ತಲ್ಲ ಅದ್ರದ್ದು ಇದು ಕಡ್ಡಿ, ಇದು ಕಡ್ಡಿನೂ ಹಾಕ್ಕೊತಾ ಇದ್ದೀನಿ. ಇವೆಲ್ಲ ಚೆನ್ನಾಗಿದಾಗುತ್ತೆ. ಇವಿಷ್ಟನ್ನು ಹಾಕಿ ಚಂದ ಕಿವುಚ್ಕೊಬೇಕು ಕೈಯಲ್ಲೇ. ಈ ಸೊಪ್ಪು ಎಲ್ಲ ಹಾಕಿರ್ತೀವಲ್ಲ, ಎಷ್ಟು ನೀರು ಬೇಕೋ ಇನ್ನು ನೀರು ನೋಡ್ಕೊಂಡು ಹಾಕ್ಕೊಳ್ರಿ. ಹಿಂಗೆ ಕಿವುಚ್ಕೊಬೇಕು ಇದನ್ನ ಇಷ್ಟು ಹಾಕಿ. ಈ ಥರ ಕಿವುಚ್ಕೊಂಡ್ರೆ ಇದು ಒಂದು ಹದ ರೆಡಿ ಆಯಿತು. ಗ್ಯಾಸ್ ಹಚ್ಕೊಂಡು ಪಾತ್ರೆ ಇಟ್ಕೊತಾ ಇದ್ದೀನಿ ನೋಡಿ. ಈಗ ಇದಕ್ಕೆ ಎಣ್ಣೆ ಹಾಕ್ಕೊತೀನಿ. ಒಂದು ಸ್ಪೂನ್ ಇಲ್ಲ 2 ಸ್ಪೂನ್ ಎಣ್ಣೆ ಹಾಕ್ಕೊಳ್ರಿ. ಒಗ್ಗರಣೆಗೆ ಅಷ್ಟೇ ಎಣ್ಣೆ. ನಾನು ಇನ್ನೊಂದು ಸ್ಪೂನ್ ಸ್ವಲ್ಪ ಹಾಕ್ಕೊತೀನಿ.
ಈಗ ಎಣ್ಣೆ ಕಾಯ್ಲಿ ಸ್ವಲ್ಪ. ಇದು ತುಂಬಾ ಚೆನ್ನಾಗಿರುತ್ತೆ ನೋಡಿ ಜ್ವರ. ಇದನ್ನ ಒಂದ್ ಲೋಟ ಕುಡ್ದವ್ರು ಮತ್ ಕೇಳ್ತಾರೆ, ಮತ್ ಕೊಡಿ ಸ್ವಲ್ಪ ಕುಡಿತೀನಿ ಅಂತಾರೆ. ಆ ತರ ಇರುತ್ತೆ. ಸ್ವಲ್ಪ ಗಂಟ್ಲಿಗೆ ಖಾರ ಖಾರವಾಗಿರುತ್ತೆ, ಜ್ವರದ ಬಾಯಿ ಬಂದಿರುತ್ತಲ್ಲ, ಅವಾಗ ಏನಾದ್ರು ತಿನ್ಲೇಬೇಕು ಅನ್ಸ್ದಾಗ ಇದು ತುಂಬಾ ಚೆನ್ನಾಗಿರುತ್ತೆ. ಈಗ ಒಗ್ಗರಣೆಗೆ ಸಾಸಿವೆ ಹಾಕೊಂತ ಇದ್ದೀನಿ. ಸಾಸಿವೆ ಜೊತೆಗೆ ಸ್ವಲ್ಪ ಜೀರಿಗೆನೂ ಹಾಕೊಂತ ಇದ್ದೀನಿ. ಆಮೇಲೆ ಒಂದೆರಡು ಕಾಳು ಸೋಂಪು ಹಾಕೊಂತ ಇದ್ದೀನಿ, ಬಡೆ ಸೋಂಪು. ಆಮೇಲೆ ಈರುಳ್ಳಿ ಹಾಕೊಂತ ಇದ್ದೀನಿ ನೋಡಿ, ಇದು ಒಗ್ಗರಣೆಗೆ. ಈಗ ಕರ್ಬೇವು ಹಾಕೊಂತ ಇದ್ದೀನಿ, ಒಣಮೆಣಸಿನ್ಕಾಯಿನೂ ಹಾಕೊಂತ ಇದ್ದೀನಿ. ಇದು ಒಣಮೆಣಸಿನ್ಕಾಯಿ ಖಾರಕ್ಕೆ ಹಂಗೆ ಏನಿಲ್ಲ, ಒಂದು ಒಣಮೆಣಸಿನ್ಕಾಯಿನ ಎರಡು ಭಾಗ ಮಾಡಿ ಹಾಗೆ ಹಾಕೋದು ಒಗ್ಗರಣೆಗೆ ಅಷ್ಟೇ. ಇದು ಒಗ್ಗರಣೆ ಕೊಡ್ತಾ ಇದ್ದಂಗ್ಲೇ ಗೊತ್ತಾಗುತ್ತೆ, ಓ ಇವ್ರ ಮನೇಲಿ ರಸಮ್ಮೇ ಮಾಡ್ತಾ ಇದ್ದಾರಪ್ಪ ಅಂತ, ಆ ತರ ಘಮ ಬರುತ್ತೆ. ಈಗ ಇನ್ನೂ ಸ್ವಲ್ಪ ಮಿಕ್ಕಿದ್ ಇಟ್ಕೊಂಡಿದ್ದೀನಲ್ಲ ಅರ್ಧ, ಇದನ್ನ ಇಲ್ಲಿ ಒಗ್ಗರಣೆಗೆ ಹಾಕ್ತಾ ಇದ್ದೀನಿ. ಸ್ವಲ್ಪ ನೀರಲ್ಲಿ ಹಾಕೊಂಡಿದ್ದೀನಿ, ಸ್ವಲ್ಪ ಇಲ್ಲಿ ಒಗ್ಗರಣೆಗೆ ಹಾಕೊಂತ ಇದ್ದೀನಿ ನೋಡಿ. ಇದನ್ನೊಂದ್ಸಲ ಮಾಡಿ ನನಗ್ ಹೇಳಿ ಹೇಗಿತ್ತು ರಸಮ್ ಅಂತ ಹೇಳ್ತೀನಿ. ಆ ಹಸಿ ಸ್ಮೆಲ್ ಹೋಗೋ ತನಕ ಸ್ವಲ್ಪ ಫ್ರೈ ಮಾಡ್ಕೊಳ್ರಿ. ಈ ರೀತಿ ಫ್ರೈ ಮಾಡ್ಕೊಂಡು ಘಮ ಬರ್ತಾ ಇದೆ, ಚೆನ್ನಾಗಿದೆ. ಈಗ ನಾವಿಲ್ಲಿ ಮಿಕ್ಸ್ ಮಾಡಿ ಇಟ್ಕೊಂಡಿದೀವಲ್ಲ, ಈ ನೀರನ್ನ ಇದಕ್ಕೆ ಡೈರೆಕ್ಟ್ ಆಗಿ ಹಾಕೋದು. ಯಾಕಂದ್ರೆ ಇದ್ರಲ್ಲಿ ಉಪ್ಪು ಖಾರ ಎಲ್ಲ ಇದೆ. ಹಾಗಾಗಿ ಈಗ ನಮಗೆ ಇನ್ನು ಎಷ್ಟು ನೀರ್ ಬೇಕೋ ಅಷ್ಟು ನೋಡಿ ಹಾಕೊಳ್ಳೋಣ. ಈ ಸ್ಟೇಜಲ್ಲಿ ಉಪ್ಪಿದ್ಯಾ ಅಂತ ನೋಡ್ಕೊಳ್ರಿ. ಉಪ್ಪು ಒಂಚೂರು ಹಾಕಿದ್ರೆ ಸಾಕು. ನಂಗೆ ಇನ್ನೊಂದು ಸ್ವಲ್ಪ ನೀರ್ ಬೇಕು ಅನ್ಸುತ್ತೆ, ಹಾಗಾಗಿ ನಾನು ಇನ್ನೊಂದು ಸ್ವಲ್ಪ ನೀರ್ ಹಾಕ್ತೀನಿ.
ಯಾಕಂದ್ರೆ ರಸಂ ಆಗ್ತಿದ್ದಂಗೆ ನಾವು ಒಂದೊಂದು ಗ್ಲಾಸ್ ಕುಡಿತೀವಿ, ಅದಕ್ಕೋಸ್ಕರ ನಾನು ಜಾಸ್ತಿನೇ ಮಾಡ್ಕೊತೀನಿ. ಇದು ಇಟ್ಟರು ಏನೂ ಆಗಲ್ಲ, ಅದಕ್ಕೋಸ್ಕರ ಈ ಸ್ಟೇಜಲ್ಲಿ ಇದು ಇಷ್ಟು ನಂಗೆ ಸಾಕು. ತುಂಬ ಚೆನ್ನಾಗಿರುತ್ತೆ ನೋಡಿ ಫ್ರೆಂಡ್ಸ್. ಈ ಸ್ಟೇಜಲ್ಲಿ ಉಪ್ಪು ನೋಡ್ಕೊಂಡ್ಬಿಡೋಣ. ನಂಗೆ ಸ್ವಲ್ಪ ಉಪ್ಪು ಬೇಕನ್ಸುತ್ತೆ, ಒಂದು ಸ್ವಲ್ಪ ಅಷ್ಟೇ, ಭಾಳ ಏನಿಲ್ಲ. ಅಂದರೆ ಈ ರಸಮಲ್ಲಿ ಏನು ಅಂದರೆ ಫುಲ್ ಹಾಕ್ಕೊಂಡು ಕುದಿಸ್ಬಾರ್ದು ಇದನ್ನ. ಇದು ಫುಲ್ ಒಂಚೂರು ನೊರೆ ಥರ ಬರುತ್ತೆ. ಸ್ಲೋ ಫ್ಲೇಮು ಬೇಡ, ಹೈ ಫ್ಲೇಮಲ್ಲೇ ಇರಲಿ. ಒಂದು 5ರಿಂದ 5 ನಿಮಿಷದೊಳಗೆ ಇದು ರೆಡಿ ಆಗುತ್ತೆ. ಸ್ವಲ್ಪ ನೊರೆ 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 ಕಟ್ಟಿದಾಗ ಆಫ್ ಮಾಡಿಬಿಡ್ಬೇಕು, ಕುದಿಸಬಾರ್ದು ಇದನ್ನ. ಅವಾಗಲೇ ರಸಂ ತುಂಬ ಚೆನ್ನಾಗಿರುತ್ತೆ. ನಾನು ತೋರಿಸ್ತೀನಿ. ಈಗ ಇಷ್ಟ ಆಗಿದೆ, ಸ್ವಲ್ಪ ಕುದಿಯೋಕ್ಕೆ ಬಿಡ್ತೀನಿ. ನಾನು ತೋರಿಸ್ಕೊಂತಿದ್ದೆ, ಸ್ವಲ್ಪ ನೊರೆ ಕಟ್ಟಲಿ, ನಾನು ತೋರಿಸ್ತೀನಿ. ಇಲ್ಲಿ ನೊರೆ ನೊರೆ ಥರ ಆಗ್ತಾ ಇದೆಯಲ್ಲ, ಈ ರೀತಿ ಆಗ್ತಿದ್ದಾಗ ಈ ಥರ ಆಗಬೇಕು. ಫುಲ್ ಕುದಿಯಕ್ಕೆ ಬಿಡಬಾರ್ದು. ಈ ಥರ ಎಲ್ಲ ಕಡೆ ನೊರೆ ನೊರೆ ಆಗುತ್ತೆ ಇದು. ಅವಾಗ ಇದು ಮಾಡ್ಬೋದು. ಇದಕ್ಕೆ ಒಂಚೂರು ಬೆಲ್ಲನಾದರೂ ಹಾಕ್ಬೋದು, ಸಕ್ಕರೆನಾದರೂ ಹಾಕ್ಬೋದು ಬೇಕು ಅನ್ನೋರು. ಬೇಡ ಅಂದರೆ ಹಾಕೋದು ಬೇಡ. ಈ ಸ್ಟೇಜಲ್ಲಿ ಆಫ್ ಮಾಡ್ತೀನಿ, ಇದಿಷ್ಟೇ. ಈಗ ಆಫ್ ಮಾಡಿಬಿಟ್ಟು ನಾವು ಇಳಿಸೋ ಟೈಮಿಗೆ ಯಾವಾಗಲೂ ಅಷ್ಟೇ, ಇಳಿಸೋಬೇಕಾದ್ರೆ ಒಂದು ಹನಿ ನೀರು ಹಾಕ್ತೀವಿ. ಅದು ನಮ್ಮ ಮನೇಲಿ ಯಾವಾಗಲೂ ನಮ್ಮಮ್ಮ ಹೀಗೆ ಮಾಡೋದು. ಹಿಂಗೆ ಒಂದು ಹನಿ ನೀರು ಹಾಕಿ ಇದನ್ನ ಹೀಗೆ ಮುಚ್ಚಿಬಿಡೋದು. ಒಂದು 5 ನಿಮಿಷ ಹೀಗೆ ಮುಚ್ಚಿಬಿಡೋಣ. ಈಗ ಅದು ಏನು ನೊರೆ ಇದಾಗಿದೆಯೋ ನೋಡಿ, ಅಷ್ಟೇ. ಆಫ್ ಮಾಡಿದ್ದೀನಿ ಗ್ಯಾಸು. ಈಗ ಈ ರೀತಿ ಮುಚ್ಚಿಬಿಡೋದು. ಮತ್ತು ನೆಕ್ಸ್ಟು ನಾವು ಯೂಸ್ ಮಾಡೋಬೇಕಾದ್ರೆ ಬಿಸಿ ಮಾಡ್ಕೊಬೋದು. ಇವಾಗ ಮಾತ್ರ ಇಷ್ಟೇ. ಈಗ ರೆಡಿ. ಈಗ ರಸಂ ಆಗಿದೆ, ಊಟ ಮಾಡ್ಬೋದು ನಾವು. ಒಂದು 5 ನಿಮಿಷ ಮುಚ್ಚಿಡ್ತೀನಿ. ಇದು ಆಗಿದೆ ನೋಡಿ. ಎಲ್ಲ ಚೆನ್ನಾಗಿ ಹಿಂಗೆ ಮಿಕ್ಸ್ ಮಾಡ್ಕೊಂಡ್ರೆ ಹಾಗೆ ಘಮ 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 ಅನ್ನುತ್ತೆ. ಎಷ್ಟು ಗ್ರೀನ್ ಆಗಿದೆ ನೋಡಿ, ನ್ಯಾಚುರಲ್ ಕಲರ್. ನಾನೇನು ಕಲರ್ ಏನು ಹಾಕಿಲ್ಲ ಇದಕ್ಕೆ. ಎಷ್ಟು ಗ್ರೀನಿಶ್ ಆಗಿದೆ ನೋಡಿ. ಶೀತ, ಜ್ವರ, ಕೆಮ್ಮು ಏನೇ ಬರಲಿ ಇದನ್ನ ಮಾಡಿಕೊಡಿ. ಈ ರಸಮ್ಮು ಯಾರು ಬೇಡ ಅನ್ನಲ್ಲ. ಅನ್ನ ಬಿಸಿ ಬಿಸಿ ಅನ್ನ ಆದ್ರೂ ಆಯ್ತು, ಯಾವ ಅನ್ನ ಆದ್ರೂ ಆಯ್ತು. ತಣ್ಣಗಿದ್ರೂ ನಡೆಯುತ್ತೆ, ಬಿಸಿ ಇದ್ರೂ ನಡೆಯುತ್ತೆ.
ನೋಡಿ ಫ್ರೆಂಡ್ಸ್, ಚೆನ್ನಾಗಿದೆ ನೋಡಿ ಹೇಗೆ ಹೊಗೆ ಆಡ್ತಾ ಇದೆ. ಬಿಸಿ ಬಿಸಿ ಅನ್ನದ ಜೊತೆಗೆ, ಇಲ್ಲಾಂದರೆ ಒಂದು ಲೋಟದಲ್ಲಿ ಟೀ ಕುಡ್ದಂಗೆ ಸ್ವಲ್ಪನೇ ಸ್ವಲ್ಪನೇ ಕುಡಿತಾ ಇದ್ರೆ ಅಷ್ಟು ಮಜವಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದು ತಮಿಳ್ನಾಡಲ್ಲೆಲ್ಲ ತುಂಬ ಫೇಮಸ್ ಈ ರಸಮೇ ಮಾಡೋದು. ಇದು ಬಿಟ್ಟು ಬೇರೆ ಏನು ರಸಮ್ ಇರಲ್ಲ. ಯಾವ ಮದುವೆ ಫಂಕ್ಷನ್ ಏನೇ ಇರಲಿ ರಸಮ್ ಇಲ್ಲದೆ ಊಟನೇ ಇರಲ್ಲ ಅಲ್ಲಿ. ನಾನ್ ವೆಜ್ ತಿನ್ನೋರು ಸತ ಈ ರಸಮ್ ಲಾಸ್ಟಿಗೆ ಇದು ಮಾಡ್ತಾರೆ. ಹಾಗಾಗಿ ಈ ರಸಮ್ ತುಂಬ ಇಷ್ಟಪಡ್ತಾರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಬಾಯ್.